ಇವೆರಡು ಹಸು ಇದುಗೆ ಮತ್ತು ಲಾಸ್ಟ್ ಹಸುಗೆ ನಾನು ಸೆಕ್ಸೆಡ್ ಸೆಮೆನ್ ಬಳಸಿದೆ. ಎರಡು ಹೆಣ್ಕರು ಇದು ಆಚೆ ಕಟ್ಟಾಕಿದ್ದೀನಿ. ಹೆಣ್ಕರು ಕೊಟ್ಟರೆ ನಮಗೆ ಆ ಕರು ದೊಡ್ಡದಾಗಿ ಒಂದು 18 ತಿಂಗಳಾದ್ಮೇಲೆ ಅದು ಫಲಕ್ಕೆ ಬಂದು ಅದನ್ನು ರೆಡಿ ಮಾಡಿ ಮಾಡಿದ್ರೆ 1 ಲಕ್ಷ ರೂಪಾಯಿ ದುಡ್ಡು ಬರ್ತದಲ್ಲ ಸರ್. ಕೆಲವೊಂದು ಜನ ಏನು ಅಂದರೆ ಹಾಲಲ್ಲೇ ದೊಡ್ಡ ಸಂಪಾದನೆ ಅನ್ಕೊಂಡ್ಬಿಟ್ಟಿರ್ತಾರೆ. ನಿಮ್ಗೆ ಹಾಲಲ್ಲಿ ಬರೋದು ಜಸ್ಟ್ ನಿಮಗೆ 40% ಮಾತ್ರ ಇನ್ಕಮ್ಮು. ಪ್ರಾಫಿಟ್ ಮಾಡಬೇಕಂದ್ರೆ ಸೆಲೆಕ್ಷನ್ ಮಾಡಬೇಕು. ಸೆಲೆಕ್ಷನ್ ಮಾಡಿ ಒಳ್ಳೆ ತಿಂಡಿ, ಒಳ್ಳೆ ಮೇವು, ಈ ಮೂರು ಕೊಟ್ಕೊಂಡ್ರೆ ಸಕ್ಸಸ್, ಆರಾಮಾಗಿ ರನ್ ಆಗುತ್ತೆ. ಈಗ ಅವ್ರ ತಾಯಿ ಒಂದು 4 ಲೀಟ್ರ್ ಹಾಲು ಕರಿತಾ ಇದೆ ಅಂತ ಇಟ್ಕೊಳ್ಳಿ. ಆ ಸೆಕ್ಸೆಡ್ ಸೆಮೆನಲ್ಲಿ ಹುಟ್ಟಿರೋ ಕರು ದೊಡ್ಡದಾಗಿ ಅದು ಕರು ಹಾಕಿದ್ಮೇಲೆ ಕಮ್ಮಿ ಅಂದ್ರೂ 12ರಿಂದ 14 ಲೀಟ್ರ್ ಕರಿಯೋ ಕೆಪಾಸಿಟಿ ಐತೆ ಈಗಿನ ಟ್ರೆಂಡಲ್ಲಿರೋ ಸೆಕ್ಸೆಡ್ ಸೆಮೆನ್ಸ್. ಈಗ ಒಂದು ಹಸು 4 ಲೀಟ್ರ್ ಕರೀತಾರೆ ಹಸು ಒಂದು ಆಟೋಮೆಟಿಕ್ ನೆಕ್ಸ್ಟ್ ಒಂದು 10 ಲೀಟ್ರ್ ಹಾಲು ಕರೀತಂದ್ರೆ ಅವ್ನಿಗೆ ಆಸೆ ಹುಟ್ಟುತ್ತೆ, ಏಯ್ ಇವತ್ತು 10 ಲೀಟ್ರ್ ಕರೀ, ನೆಕ್ಸ್ಟ್ ಇನ್ನೊಂದು ಹಸು ಕಟ್ಟಬೇಕಪ್ಪ ಅಂತಾರೆ. ನಾವು ಇಷ್ಟು ದಿವಸ ತುಂಬ ಟೈಮ್ ತೊಗೊಂಡು ನಾವೆಲ್ಲ ಥರ ರಿಸರ್ಚ್ ಮಾಡಿ ಎಲ್ಲ ಥರ ಮಾಡಬೇಕು ಅಂತಲೇ ನಮ್ಮ ಪ್ಲ್ಯಾನ್ ಇರೋದು. ಆಲ್ ಓವರ್ ಕರ್ನಾಟಕ 28 ಬ್ರಾಂಚ್ ಓಪನ್ ಮಾಡಬೇಕು ಅಂತ ಆಲ್ರೆಡಿ ಪ್ಲಾನ್ ಮಾಡಿದ್ದೀವಿ. ಇದು ಪ್ರೋಸೆಸ್ಸಲ್ಲಿ ನಡೀತಾ ಇದೆ. ನಿಮ್ಮ ಚಾನಲಲ್ಲಿ ಕಮೆಂಟ್ ಮಾಡಿದರು, ಎಲ್ಲಿ ಅವ್ರ ಫೀಡ್ ಬಂತಾ ಏನು ಅಂತ. ಅವ್ರಿಗೆಲ್ಲರಿಗೂ ಉತ್ತರ.